ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಅಶ್ವಿನಿಗೌಡ ಅವರು ಬಿಗ್ ಬಾಸ್ ಮನೆಯಲ್ಲಿ ಇರೋ ತನಕ ವೀಕ್ಷಕರು ಬಳಲಿ ಬೆಂಡಾಗಿ ಕಣ್ಣೋ ಬಂತು ಸಾಕು ಬಿಟ್ಬಿಡಿ ಅನ್ನೋಷ್ಟು ಹೈಡ್ರಾಮಾ ಅವರು ಸೃಷ್ಟಿ ಮಾಡೇ ಮಾಡ್ತಾರೆ. ನಿನ್ನೆ ಮನೆ ಕೆಲಸದ ವಿಚಾರದಲ್ಲಿ ರಘು ಅವರ ಜೊತೆಗಿನ ಮಾತಿನ ವಾಗ್ವಾದ ತಾರಕಕ್ಕೆ ಹೋಗಿ ಮನೆಯಿಂದ ಆಚೆ ಹೋಗ್ತೀನಿ ಅಂತ ಕಣ್ಣೀರು ಸುರಿಸಿ ರಚ್ಚೆ ಹಿಡಿದು ಬಾಗಿಲು ಬಡ್ದಿದ್ದ ಅಶ್ವಿನಿಗೌಡ ಅವರು ಈಗ ತಮಗೆ ತಾವೇ ಸ್ಟ್ಯಾಂಡ್ ತಗೋತೀನಿ ಅಂತ ಹೇಳ್ತಾ ಊಟ ಬಿಟ್ಟು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಇಲ್ಲಿ ಜಾನ್ವಿ ಅವರು ರಘು ಅವ್ರ ಜೊತೆ ಮಾತಾಡ್ತಾ ಅಶ್ವಿನಿ ಅವರು ಬ್ಯಾಕ್ ಪೇನ್ ಇದೆ, 10 ನಿಮಿಷ ಬಿಟ್ಟು ಮಾಡ್ತೀನಿ ಅಂದಾಗಲೂ ಕೂಡ ನೀವು 10 ನಿಮಿಷಕ್ಕೆ ಬ್ಯಾಕ್ ಪೇನ್ ಹೋಗ್ಬಿಡುತ್ತಾ ಅಂತ ಹೇಳಿದ್ದು ಟ್ರಿಗರ್ ಆಗಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಜಾನ್ವಿ ಅವರ ಈ ಮಾತು ಖಂಡಿತ ನಿಜ. ನಿನ್ನೆ ನಮ್ಮ ವಿಡಿಯೋದಲ್ಲಿ ಈ ಮಾತನ್ನ ನಾವು ಕೂಡ ಹೇಳಿದ್ವಿ. ಕ್ಯಾಪ್ಟನ್ ರಘು ಅವರು 10 ನಿಮಿಷ ಅಶ್ವಿನಿ ಅವರಿಗೆ ಕಾಲಾವಕಾಶ ಕೊಟ್ಟು ಆಮೇಲೆ ಅವರು ಪ್ರಹಾರ ಮಾಡಿದ್ರೆ ಅವರದ್ದು ಈ ವಿಚಾರದಲ್ಲಿ ಯಾವುದೇ ತಪ್ಪು ಇರ್ತಾ ಇರಲಿಲ್ಲ. ಈ ಒಂದು ವಿಚಾರಕ್ಕೆ ಅವರು ಖಂಡಿತ ದಂಡ ತೆರಬೇಕಾಗತ್ತೆ. ಆದರೆ ಅಶ್ವಿನಿ ಅವರು ಮನೆ ಕೆಲಸಗಳನ್ನ ಯಾರು ಹೇಳದೆ ಅಚ್ಚುಕಟ್ಟಾಗಿ ಮಾಡೋ ಹೆಸರನ್ನ ಪಡ್ಕೊಂಡಿದ್ದಿದ್ರೆ ಕ್ಯಾಪ್ಟನ್ ಕೂಡ ಅವರು ಬ್ಯಾಕ್ ಪೇನ್ ಇದೆ ಎಂದಾಗಲೂ ಅವ್ರನ್ನ ಪ್ರಶ್ನೆ ಮಾಡ್ತಾ ಇರಲಿಲ್ಲ. ಅಥವಾ ನಯವಾಗಿ ಹೋಗಿ ಕ್ಯಾಪ್ಟನ್ ಹತ್ರ ಇನ್ನೊಂದ್ಸತಿ ತಮ್ಮ ಬ್ಯಾಕ್ ಪೇನ್ ಬಗ್ಗೆ ತಿಳಿ ಹೇಳಿ ಅವ್ರನ್ನ ಕನ್ವಿನ್ಸ್ ಮಾಡ್ಬೋದಿತ್ತು. ಅದು ಬಿಟ್ಟು ನಾನು ಮಾಡಲ್ಲ ಹೋಗ್ರಿ ಅಂತ ಕ್ಯಾಪ್ಟನ್ಗೆ ಡಿಸ್ಮಿಸಿವ್ ಆಗಿ ಹೇಳಿದ್ರೆ ಅದು ಕೂಡ ಟ್ರಿಗರ್ ಆಗುತ್ತಲ್ವಾ ಅನ್ನೋದು ನಮ್ಮ ಅನಿಸಿಕೆ. ಇನ್ನು ರಕ್ಷಿತಾ ಶೆಟ್ಟಿ ಅವರು ರಘು ಅವ್ರ ಜೊತೆ ಮಾತಾಡ್ತಾ ನೀವು ಅಶ್ವಿನಿ ಅವ್ರಿಗೆ ಏನು ದಬಾಕಿದಿರಾ ಅಂತ ಕೇಳಿದ್ರೆ ಹರ್ಟ್ ಆಗತ್ತಲ್ವಾ ಅಂತ ಪ್ರಶ್ನೆ ಮಾಡಿದ್ರೆ, ಒಂದು ವೇಳೆ ರಘು ಅವರು ಈ ರೀತಿ ಪದಗಳನ್ನ ಬಳಸಿದ್ರೆ ಅದು ಖಂಡಿತ ತಪ್ಪು. ನಾವು ನೋಡಿದ ಹಾಗೆ ಅಶ್ವಿನಿಗೌಡ ಅವರಿಗೆ ಅವರ ನಡೆನುಡಿ ಬಗ್ಗೆ ಯಾರಾದರೂ ಪ್ರಶ್ನೆ ಮಾಡಿದ್ರೆ ಅದರಲ್ಲಿ ತಮ್ಮ ತಪ್ಪಿದ್ರೂ ಕೂಡ ಅವರು ಮುಂದೆ ಇರೋರ ಮೇಲೆ ಕಿರ್ಚಾಡ್ತಾ ಇಲ್ಲ ಸಲ್ಲದ ಪದಬಳಕೆ ಮಾಡಿ ತಾವೇ ಬೇರೆಯವ್ರಿಗೆ ಗೌರವ ಕೊಡದೆ ಬೇರೆಯವರು ತಮಗೆ ಅಗೌರವ ಸೂಚಿಸ್ತಾ ಇದ್ದಾರೆ ಅಂತ ಹೇಳ್ತಾ ಅವರ ತೇಜೋವಧೆ ಮಾಡಿ ಅವರ ಸದ್ದು ಅಡಗಿಸೋಕೆ ಹೋಗ್ತಾರೆ. ಅದ್ರ ಬದಲು ಸ್ವಲ್ಪ ತಾಳ್ಮೆಯಿಂದ ಪರಿಸ್ಥಿತಿನ ನಿಭಾಯಿಸಿದ್ರೆ ತುಂಬಾ ವಿಚಾರಗಳಲ್ಲಿ ಅವರಿಗೆ ಅದು ಪಾಸಿಟಿವ್ ಆಗಿ ಪರಿಣಮಿಸೋ ಸಾಧ್ಯತೆ ಹೆಚ್ಚಿರುತ್ತೆ. ತಾಳ್ಮೆಯಿಂದ ಬೇರೆಯವರ ಅಭಿಪ್ರಾಯಗಳಿಗೆ ಬೆಲೆ ಕೊಟ್ಟು ಆಟ ಆಡಿದ ಕಾರಣ ಕಳೆದ ವಾರ ಇದೇ ಮನೆಯವರು ಅವರಿಗೆ ಉತ್ತಮ ಕೊಟ್ಟಿದ್ದನ್ನ ಮರೆತು ಅವರು ಈ ವಾರ ರಾಜಮಾತೆಯ ಅವತಾರ ಎತ್ತಿರೋದ್ರಿಂದಾನೇ ಅವರು ಮತ್ತೆ ತೊಂದರೆಗೆ ಸಿಲುಕೊಂಡಿದ್ದಾರೆ ಅನ್ನೋದನ್ನ ಮನಗಾಣಬೇಕಾಗಿದೆ. ನಿನ್ನೆ ಧ್ರುವ ಅವರು ಟಾಸ್ಕ್ ಆಡ್ತೀನಿ ಅಂತ ಅಷ್ಟು ಬೇಡ್ಕೊಂಡ್ರು ಕೂಡ ಅವರ ಅಭಿಪ್ರಾಯಗಳನ್ನ ತಡೀತಾ ಅಶ್ವಿನ್ ಅವರು ಕೊನೆ ತನಕ ಧನುಷ್ ಅವ್ರನ್ನ ಟಾಸ್ಕ್ನಲ್ಲಿ ಆಡಿಸೋ ಹವಣಿಕೆನಲ್ಲೇ ಇದ್ರು. ಜೊತೆಗೆ ಧ್ರುವ ಅವರು ತಮ್ಮ ಹತಾಶೆನ ಹೊರಹಾಕ್ತಾ ಇದ್ದಾಗ ಅವರದ್ದೇ ತಪ್ಪು ಅನ್ನೋ ರೀತಿ ಬಿಂಬಿಸ್ತಾ ಇದ್ರು. ಇಂಥ ವಿಚಾರಗಳನ್ನ ಅಶ್ವಿನಿ ಅವರು ಕೇರ್ಫುಲ್ ಆಗಿ ನಿಭಾಯಿಸಿದ್ರೆ ಅವರ ಅದ್ಭುತ ಲೀಡರ್ಶಿಪ್ ಬಗ್ಗೆ ಎಲ್ಲರೂ ಕೂಡ ಪ್ರಶಂಸೆ ಮಾಡಿ ಅವರ ಒಂದು ಇಮೇಜ್ ಮತ್ತಷ್ಟು ಮೇಲೆ ಹೋಗಿರೋದು. ಇನ್ನು ರಘು ಅವರು ಕೂಡ ಈ ವಿಚಾರದಲ್ಲಿ ನಿನ್ನೆ ಸ್ವಲ್ಪ ಹೆಚ್ಚಾಗಿ ತಾಳ್ಮೆ ಕಳ್ಕೊಂಡ್ರು ಅಂತ ನಮಗನ್ನಿಸ್ತು. ನಮ್ಮ ಪ್ರಕಾರ ಅವರೊಬ್ಬ ಜೆಂಟ್ಲ್ಮನ್, ಖಂಡಿತ ತಮ್ಮ ತಪ್ಪನ್ನು ಅರ್ಥಕೊಂಡು ಅಶ್ವಿನಿಗೌಡ ಅವರ ಬಳಿ ಹೋಗಿ ಸಾರಿ ಕೇಳ್ತಾರೆ ಅನ್ನೋದು ನಮ್ಮ ಅನಿಸಿಕೆ. ಆದರೆ ಇವರು ಸಾರಿ ಕೇಳಿದ ಮೇಲೂ ಅಶ್ವಿನಿಗೌಡ ಅವರು ಅದಕ್ಕೆ ಬಗ್ತಾರ ಅನ್ನೋದೇ ಪ್ರಶ್ನೆ. ಆದರೆ ರಘು ಅವ್ರ ಬಗ್ಗೆ ಅಶ್ವಿನಿ ಅವ್ರಿಗಿರೋ ಸಾಫ್ಟ್ ಕಾರ್ನರ್ ಇಲ್ಲಿ ವರ್ಕ್ ಆಗಬಹುದಾ ಅನ್ನೋದು ನಮಗೆ ಇರೋ ಇನ್ನೊಂದು ಗುಮಾನಿ.